ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೆ ಸರ್ಕಾರದ ಬಳಿ ದುಡ್ಡಿಲ್ಲ. ಎಲ್ಲಾ ಯೋಜನೆಗಳ ಅನುದಾನ ತೆಗೆದು ಗ್ಯಾರಂಟಿಗೆ ಬಳಕೆ. ಗ್ರಾಮದ ಸಮಸ್ಯೆ ಹೇಳಿಕೊಂಡ್ರು ಜನರ ಬಳಿಕ ಶಾಸಕನ ಅಳಲನ್ನ ತೊಡ್ಕೊಂಡಿದ್ದಾರೆ. ನೋಡಿ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ, ಆದರೆ ಎಲ್ಲಾ ಯೋಜನೆಗಳ ಅನುದಾನವನ್ನ ತೆಗೆದು ಗ್ಯಾರಂಟಿಗೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಗ್ರಾಮದ ಸಮಸ್ಯೆ ಹೇಳಿಕೊಂಡ ಜನರ ಬಳಿ ಶಾಸಕರೇ ಅಳಲು ತೋಡ್ಕೊಂಡಿದ್ದಾರೆ. ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ಸರ್ಕಾರ ಬಿಡಿಗಾಸು ನೀಡ್ತಾ ಇದೆ ಅಂತ ಮಂಡ್ಯದ KR ಪೇಟೆ ಜೆಡಿಎಸ್ ಶಾಸಕ HD ಮಂಜು ಹೇಳಿಕೆ ಕೊಟ್ಟಿದ್ದಾರೆ. ತಾಲೂಕಿನ ಸಿಂಧಘಟ್ಟ ಗ್ರಾಮದಲ್ಲಿ ಜಲ್ಜೀವನ್ ಮಿಷನ್ನ ಕಾಮಗಾರಿ ಉದ್ಘಾಟನೆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ಶಾಸಕ HD ಮಂಜು.
ಬಡ್ಜೆಟ್ ಮಾಡಿದ್ರು. ಸರ್ಕಾರ ಇವತ್ತು ಸ್ಪಂದಿಸ್ತಾ ಇಲ್ಲ. 9 ತಿಂಗಳಾಗಿದೆ ನಾನು MLA ಆಗಿ, ಕೇವಲ 50 ಲಕ್ಷ ದುಡ್ಡು ಕೊಟ್ಟವ್ರೆ. 382 ಹಳ್ಳಿ ಅವೆ. ವಿಲೇಜ್ ವೈಸ್ ಹೋದ್ರೆ ದೊಡ್ಡೂರಿಗೆ 50 ಲಕ್ಷ ಹಾಕಿದ್ರೆ, ಸಣ್ಣೂರಿಗೆ 25 50,000 ಹಾಕಿದ್ರೆ, ಸಣ್ಣೂರಿಗೆ 25,000 ಹಾಕ್ಬಿಡ್ತಾನೆ. ಹಂಗ ಹಾಕಕ್ಕೂ ಸಾಲಲ್ಲ ದುಡ್ಡು. ಒಂದೂರಿಗೆ 25,000 ಹಾಕಕ್ಕೂ ಸಾಲಕ್ಕಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇದೆ ಯಾಕ ಇವತ್ತು ಸರ್ಕಾರದಲ್ಲೂ ದುಡ್ಡಿಲ್ಲ. ಇವತ್ತು ಸರ್ಕಾರದಲ್ಲಿ ಯಾವ ಫ್ರೀ ಗ್ಯಾರಂಟಿ ಯೋಜನೆ ವಿಶೇಷವಾಗಿ ನಮ್ಮ ತಾಯಿ ಮಹಿಳೆಯರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದರ ಫಲವಾಗಿ ಡೆವಲಪ್ಮೆಂಟ್ಸ್ಗೆ ಯಾವುದೇ ಅನುದಾನ ಇಲ್ಲ. ಜೊತೆಗೆ ಒಂದೇ ವರ್ಷದಲ್ಲಿ 2 ಬಡ್ಜೆಟ್ ಆಯಿತು. ಒಂದು ಬೊಮ್ಮಾಯಿಯರ್ ಬಡ್ಜೆಟ್ ಮಾಡಿದ್ರು, ಅದಕ್ಕೆ 63,000 ಕೋಟಿ ನಬಾರ್ಡಿಂದ ಸಾಲ ಕೊಟ್ಟರು. ರವೀಣ ಕೇಳ್ಕೊ. ಎರಡನೇ ಬಡ್ಜೆಟ್ ಸಿದ್ದರಾಮಯ್ಯವ್ರು ಮಾಡಿದ್ರು, 92,000 ಕೋಟಿ. ಅದು ಸಾಲ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಬಡ್ಜೆಟ್ ಮಾಡಿದ್ರು, ಕಾರ್ಯಕ್ರಮ ಘೋಷಣೆ ಮಾಡಿದ್ರು, ಅದು ಸಾಲ ಬರಲಿಲ್ಲ. ಬರ್ದೇ ಆದಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಈಗ SC ST fund ಅದನ್ನು ಡೈವರ್ಷನ್ ಮಾಡ್ಕೊಂಡವ್ರೆ, ಅದರ್ ಡೆವಲಪ್ಮೆಂಟ್ ಫಂಡು ಎಲ್ಲ ಫಂಡು ಡೈವರ್ಷನ್ ಮಾಡಿಕೊಂಡು ಬೇರೆ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಕುಂಠಿತ ಮಾಡಿಕೊಂಡು ಇವತ್ತು ಅಷ್ಟಷ್ಟು ಮ್ಯಾನೇಜ್ ಮಾಡ್ತಾರೆ. ಎಂಪ್ಲಾಯ್ಸ್ಗಳು ಕೂಡ ಸಂಬಳ ಸಾಲ ಇಲ್ಲ, ಸಂಬಳ ಕೊಡೋಕೆ ದುಡ್ಡಿಲ್ಲ. ಇಂಥ ವ್ಯವಸ್ಥೆ ಇದೆ. ಸರ್ಕಾರ ಇವತ್ತು ಸ್ಪಂದಿಸ್ತಾ ಇಲ್ಲ. 9 ತಿಂಗಳಾಗಿದೆ ನಾನು MLA ಆಗಿ, ಕೇವಲ 50 ಲಕ್ಷ ದುಡ್ಡು ಕೊಟ್ಟವ್ರೆ. 382 ಹಳ್ಳಿ ಅವೆ. ವಿಲೇಜ್ ವೈಸ್ ಹೋದ್ರೆ ದೊಡ್ಡೂರಿಗೆ 50 ಲಕ್ಷ ಹಾಕಿದ್ರೆ, ಸಣ್ಣೂರಿಗೆ 25 50,000 ಹಾಕಿದ್ರೆ, ಸಣ್ಣೂರಿಗೆ 25,000 ಹಾಕ್ಬಿಡ್ತಾನೆ. ಹಂಗ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.